ಬಿಳಿ ಕೂದಲು ತುಂಬ ಆಗಿದೆಯಾ? ನ್ಯಾಚುರಲ್ ಆಗಿ ಬಿಳಿ ಕೂದಲನ್ನು ಕಪ್ಪು ಕೂದಲನ್ನಾಗಿ ಮಾಡಬೇಕಾ? ಹಾಗಿದ್ರೆ ಈ ವಿಡಿಯೋ ನೋಡ್ಕೊಂಬನ್ನಿ. ನಾವು ತೋರಿಸಿರುವ ನ್ಯಾಚುರಲ್ ಹೇರ್ ಕಲರನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಕೆಲವರಿಗೆ ಫುಲ್ ಬಿಳಿ ಕೂದಲಾಗಿರುತ್ತೆ, ಕೆಲವರಿಗೆ ಸ್ವಲ್ಪ ಸ್ವಲ್ಪನೇ ಆಗಿರುತ್ತೆ. ಅಂಥವರಿಗೆ ನಾವು ತೋರಿಸಿರುವ ಇವತ್ತಿನ ಹೇರ್ ಕಲರ್ನ ನೋಡ್ಕೊಂಬನ್ನಿ. Hello friends, welcome back to my channel. ಮೊದಲಿಗೆ ನಾನು ಒಂದು ಐವತ್ತು ಗ್ರಾಮಿನಷ್ಟು ಕಲೋಂಜಿ ತಗೊಂಡಿದ್ದೀನಿ. ಕಲೋಂಜಿ ಅಂದರೆ ಇದನ್ನು ಕೆಲವೊಂದು ಒಗ್ಗರಣೆಗಳಿಗೆ ಬಳಸ್ತಾರೆ, ಕಪ್ಪಾಗಿರುತ್ತೆ. ಇದಂತೂ ನಮ್ಮ ಹೇರ್ ಕಲರ್ಗೆ ತುಂಬ ಒಳ್ಳೆಯದು. ಕೆಲವೊಂದು ಹೇರಿಗೆ ಸಂಬಂಧಪಟ್ಟಿರೋ ಆಯಿಲ್ಗಳನ್ನು ಈ ಕಲೋಂಜಿಯಲ್ಲೇ ಮಾಡಿರ್ತಾರೆ. ನಾನಿಲ್ಲಿ ಒಂದು ಎರಡು ಸ್ಪೂನಿನಷ್ಟು ಕಲೋಂಜಿಯನ್ನು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರ್ಧಂಬರ್ಧ ಡ್ರೈ ಆಗಿರುವ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಸಿಯಾಗಿರಬಾರ್ದು, ಸ್ವಲ್ಪ ಡ್ರೈ ಆಗಿರಬೇಕು. ಇದೆರಡನ್ನು ಇವಾಗ ಕಬ್ಬಿಣದ ಬಾಣಲೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವು ಹಾಕಿರುವ ಕಲೋಂಜಿ ಮತ್ತು ಕರ್ಬೇವಿನ ಸೊಪ್ಪು ಚೆನ್ನಾಗಿ ಗರಿಗರಿಯಾಗಿ ಫ್ರೈ ಆಗಬೇಕು. ಕೈಯಲ್ಲಿ ಮುಟ್ಟಿದ್ರೆ ಪುಡಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಹೇರ್ ಕಲರ್ಗೆ ಸಂಬಂಧಪಟ್ಟ ಎಣ್ಣೆಗಳನ್ನೆಲ್ಲ ಈ ಕಲೋಂಜಿನ ಉಪಯೋಗಿಸ್ತಾರೆ. ಸುಮಾರು ಜನಕ್ಕೆ ಗೊತ್ತಿಲ್ಲ ಅಂದರೆ ಗಂದಿಗೆ ಅಂಗಡಿಯಲ್ಲಿ ಅಥವಾ ಪ್ರಾವಿಷನ್ ಸ್ಟೋರ್ಗಳಲ್ಲಿ ಈ ಕಲೋಂಜಿ ಸಿಗುತ್ತೆ. ಇದನ್ನು ಒಗ್ಗರಣೆಗೂ ಕೂಡ ಯೂಸ್ ಮಾಡ್ತಾರೆ. ನಾನಿಲ್ಲಿ ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಫ್ರೈ ಮಾಡಿರುವ ಕಲೋಂಜಿ ಮತ್ತು ಕರಿಬೇವನ್ನು ಹಾಕಿ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಒಂದೆರಡು ರೌಂಡಲ್ಲಿ ಚೆನ್ನಾಗಿ ನೈಸ್ ಮಾಡ್ಕೊಳ್ಬೇಕು ಇದನ್ನು. ಇವಾಗ ನೋಡಿ, ಪೌಡರ್ ರೆಡಿ ಆಯಿತು. ನಾವು ಇದನ್ನು ಕೈಯಲ್ಲಿ ಈ ಥರ ಚೆನ್ನಾಗಿ ಒತ್ತಿ ಒತ್ತಿ ಈ ಥರ ಹಿಂಗೆ ನೈಸ್ ಮಾಡ್ತಾ ಇದ್ರೇ ಎಣ್ಣೆ ಅಂಶ ಬಂದ್ಬಿಡುತ್ತೆ ಕೈಯಲ್ಲಿ. ಅಷ್ಟೊಂದು ಇದು ಆಯ್ಲಿ ಆಯ್ಲಿ ಆಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿ ನೈಸ್ ಆಗಿದೆ. ನಿಮಗೆ ನ್ಯಾಚುರಲ್ ಆಗಿ ಮನೆಯಲ್ಲೇ ಕಲರ್ ಮಾಡಬೇಕು ಅಂದರೆ ಒಂದೇ ಸಲಕ್ಕೆ ಇದು ಗೊತ್ತಾಗಲ್ಲ ರಿಸಲ್ಟು. ವಾರಕ್ಕೊಮ್ಮೆ ಇದನ್ನು ಬಳಸ್ತಾ ಇರಬೇಕು. ಇದಕ್ಕೆ ಈಗ ಅಲೋವೆರಾ ಜೆಲ್ ಅಥವಾ ನಿಮ್ಮ ಹತ್ರ ಏನಾದರೂ ನ್ಯಾಚುರಲ್ ಆಗಿ ಗಿಡದಲ್ಲಿ ಏನಾದರೂ ಅಲೋವೆರಾ ಇದ್ದರೆ ಅದನ್ನು ಸ್ವಲ್ಪ ಹಾಕ್ಬೋದು ನೀವು. ನಾನಿಲ್ಲಿ ಅಲೋವೆರಾ ಜೆಲ್ಲನ್ನು ಹಾಕಿದ್ದೀನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಒಳ್ಳೆ ನ್ಯಾಚುರಲ್ ಆಗಿರುವ ಕೊಬ್ಬರಿ ಎಣ್ಣೆನ ಒಂದೆರಡು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ತಾನೆ ಮಾಡ್ತಾನೆ ಗೊತ್ತಾಗುತ್ತೆ ನಿಮಗೆ ಈ ಗೋದ್ರೇಜ್ ಕಲರ್ ಕಲಸುವಾಗ ಎಷ್ಟು ಶೈನಿಂಗ್ ಆಗಿರುತ್ತೆ ನೋಡಿ, ಅದೇ ಥರ ಶೈನಿಂಗ್ ಆಗಿ ಇದು ಕಾಣಿಸುತ್ತೆ. ಒಮ್ಮೆ ಈ ಹೇರ್ ಕಲರನ್ನು ನೀವು ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ನಾನು ಕೈಗೆ ಹಾಕಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಕೈಗೆ ಹೋಗಿ ಅಂಟ್ಕೊಂಡ್ಬಿಟ್ಟಿದೆ ಇದು. ಮೊದಲೇ ಆಯಿಲ್ ಆಯಿಲ್ ಇರುತ್ತೆ ಕಲೋಂಜಿ, ಹಾಗಾಗಿ ಇದನ್ನು ಮಿಕ್ಸ್ ಮಾಡಿ ಕಲಸಿದಾಗ ಇನ್ನೂ ಜಾಸ್ತಿ ಅಂಟಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ತುಂಬ ಸುಲಭವಾಗಿ ಈ ಕಲಂಜಿಯಲ್ಲಿ ಎರಡೇ ಪದಾರ್ಥಗಳನ್ನು ಯೂಸ್ ಮಾಡಿ ಹೇರ್ ಕಲರ್ನ ಹೇಗೆ ಮಾಡೋದು ಅಂತ. ಇವತ್ತಿನ ಕಲೋಂಜಿ ಹೇರ್ ಕಲರ್ ನಿಮಗೆ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಇನ್ನೊಂದು ಹೇರ್ ಪ್ಯಾಕ್ ಒಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.